ನುಗ್ಗೆ ಸೊಪ್ಪಿನ ಶಕ್ತಿ ನಾನು ನಿನ್ನೆ ವೀಡಿಯೋಲಿ ನಿಮಗೆ ಕ್ಲಿಯರಾಗಿ ಹೇಳಿದ್ದೀನಿ. ಆ ನಿಟ್ಟಿನಲ್ಲಿ ನಾನು ನುಗ್ಗೆ ಸೊಪ್ಪನ್ನ ಒಣಗಿಸಿ ಪುಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ? ಸೊ ಅದು ಏನೇನಕ್ಕೆ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ನಂಬರ್ ಒನ್, ಇವತ್ತು ನಾನೊಂದು ಪ್ಯಾಕ್ ತಂದಿದ್ದೀನಿ. ಅದರಲ್ಲಿ ಯಥೇಚ್ಛವಾಗಿ antioxidant, vitamin C, magnesium, calcium ಇದೆ ಅಂತ ಹೇಳಿದೆ ನೆನ್ನೆ. ಸೊ ಇನ್ನು ಮುಂದೆ ನೀವೇನಾದ್ರು ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಆ ವೀಡಿಯೋಸು ಬರುತ್ತೆ. ಜಸ್ಟ್ ನೀವು ಅದಕ್ಕೆ ನಾನು ಹೇಳ್ದಂಗೆ ನಿಮ್ಮ ಬಾಡಿನ ಏನಂತೀವಿ ಕೂಲ್ ಮಾಡಿಟ್ಕೊಳ್ಬೇಕು. ಲಾವಂಚದ ಬೇರಾಗಿರ್ಬೋದು, ಮತ್ತು ಬಾರ್ಲಿ ಅಕ್ಕಿ ನೀರಾಗಿರ್ಬೋದು, ಇದನ್ನು ಕುಡಿತಾ ಬರಬೇಕು. ಓಕೆ, ಸೊ ಅದನ್ನು ನಾವು ಏನಂತೀವಿ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಕಡೆ ನಾವು ಸಣ್ಣ ಆಗೋದು ಎಷ್ಟು ಮುಖ್ಯನೋ, ಒಂದು ಕಡೆ ಬಾಡಿ ಹೀಟು ಅದು ಜಾಸ್ತಿ ಇದು ಮಾಡುತ್ತೆ. ಒಂದು ಕಡೆ ನೀವು ಡೆಫಿನೆಟಾಗಿ ರೆಡ್ಯೂಸ್ ಮಾಡ್ಬೋದು ಬಾಡಿ ವೆಯ್ಟ್ನ ನಮ್ಮ ಇದರಲ್ಲಿ, ಓಕೆನಾ? ಸೊ ಇವತ್ತಿನ ವೀಡಿಯೋಗೆ ಬರೋಕ್ಕೆ ಹೋದರೆ ಎಟ್ಟಾಗೆ ನಾನು ಅದನ್ನು ಒಣಗಿಸಿ ಪೌಡ್ರ್ ಮಾಡಿ ಒಂದು ಡಬ್ಬಿಲಿ ಇಟ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇದು ಯಾರ್ಯಾರಿಗೆ ಉಪಯೋಗ ಅಂತ ಹೇಳ್ತೀನಿ. ಮೆಗ್ನೀಷಿಯಮ್, ಕ್ಯಾಲ್ಶಿಯಂ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿರೋದು ನಿಮ್ಮ ವೆಯ್ಟ್ ಲಾಸ್ಗೆ, ನಿಮ್ಮ ಪಿಗ್ಮೆಂಟೇಷನ್ಗೆ, ನಿಮ್ಮ ಸ್ಕಾರ್ಸ್ಗೆ ಎಲ್ಲದಕ್ಕೂ ರಾಮಬಾಣ ಆಗಿರೋ ನಮ್ಮ ನುಗ್ಗೆ ಸೊಪ್ಪು. ಎಟ್ಟಾಗಿ ಡ್ರಮ್ ಸ್ಟಿಕ್ ಲೀವ್ಸ್ನ ತಂದಿದ್ದೀನಿ. ನಿನ್ನೆ ನಾನು ನಿಮಗೆ ಹೇಳಿದ ಮೇಲೆ ಅದನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಪೌಡ್ರು ಮಾಡಿ ಒಂದು ಡಬ್ಬಿಲಿ ಹಾಕಿಟ್ಟಿದ್ದೀನಿ. ಯಾಕೆ ಇಷ್ಟು ಫಾಸ್ಟಾಗಿ ಮಾಡಿದೆ ಅಂದರೆ, ಈಗ ವೆಯ್ಟ್ ಲಾಸ್ ಡ್ರಿಂಕ್ ತರ್ತೀನಿ, ಇನ್ನು ಕೆಲವು ದಿನಗಳಲ್ಲಿ ಸ್ಟಾರ್ಟ್ ಆಗುತ್ತೆ, ಇನ್ನು ತ್ರೀ ಫೋರ್ ಡೇಸಲ್ಲಿ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅದನ್ನು ಫಾಲೋ ಮಾಡಿ. ಎಟ್ಟಾಗಿ ಇದರಲ್ಲಿ ಬೇಗ ಸಣ್ಣ ಆಗ್ತೀವಿ ಅಥವಾ ಏನಂತೀವಿ ಕ್ರ್ಯಾಶ್ ಸಣ್ಣ ಆಗ್ತೀವಿ ಅದೆಲ್ಲ ಇಲ್ಲ. ಸೊ ಮಾಡ್ರೇಟಾಗಿ ಸಣ್ಣ ಹಾಕ್ಕೊಂಡು ಹೋಗ್ತೀವಿ. ಯಾವಾಗ ನಾವು ಬೇಗ ವೆಯ್ಟ್ ರಿಡ್ಯೂಸ್ ಮಾಡ್ತೀವೋ ನಮ್ಗೆ ಏನಾದ್ರು ಒಂದು ಪ್ರಾಬ್ಲಮ್ ಡೆಫಿನೆಟಾಗಿ ಬಂದೇ ಬರುತ್ತೆ. ಸೊ ನಾನು ಯಾವ ರೀತಿ ಫಾಲೋ ಮಾಡ್ತಾಯಿದ್ದೀನಿ, ನಾನು ಏನೇನು ಹೆಲ್ತ್ ಡ್ರಿಂಕ್ ತೊಗೊಳ್ತಿದ್ದೀನಿ, ಅದಕ್ಕೋಸ್ಕರ ನಾನು ಮಾಡ್ತೀನಿ. ನಾನು ಹೇಳಿದ್ನಲ್ಲ ಪಿಗ್ಮೆಂಟೇಷನ್ಗೆ ಓವರ್ ವೆಯ್ಟು ಒಂದು ರೀಸನ್ನು ಅಂತ. ಸೊ ನನ್ನ ವೆಯ್ಟನ್ನ ನಾನು ರೆಡ್ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಫೈವ್ ಮಂತ್ಸಲ್ಲಿ, ಓಕೆನಾ? ಸೊ ಅದರಲ್ಲೂ ನಾವು ವೆಯ್ಟನ್ನ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಆವಾಗಲೇ ನಮಗೆ ಕೆಲವೊಂದು ಪ ಇದು ಬರಲ್ಲ, ಕಾಯಿಲೆಗಳಿರ್ಬೋದು ಅಥವಾ ಸ್ಕಿನ್ ಪ್ರಾಬ್ಲಮ್ಸ್ ಇರ್ಬೋದು. ಆ ನಿಟ್ಟಿನಲ್ಲಿ ನಾನು ಎವ್ರಿ ಡೇ ಇದನ್ನು ಕುಡಿತಾ ಇದ್ದೀನಿ. ಇದಕ್ಕೆ ಮುಂಚೆ ನನ್ನ ಸ್ಕಿನ್ ವೈಟ್ನಿಂಗು ನಾನು ಬಿಡೋದೇ ಇಲ್ಲ. ಅದನ್ನು ಅಟ್ಲೀಸ್ಟ್ ಎರಡು ಮೂರು ದಿನಕ್ಕೆ ಒಂದು ಸಲ ತೊಗೊಂಡೇ ತೊಗೊಳ್ತೀನಿ. ಈಗಾಗಲೇ ವಿತೌಟ್ ಫೈರ್ ಮಾಡಿದ್ದೆ ನಾನು, ವಿತ್ ಫೈರ್ ಒಂದು ಸ್ಕಿನ್ ವೈಟ್ನಿಂಗ್ ಡ್ರಿಂಕು ಹೇಳ್ತೀನಿ, ಸದ್ಯದಲ್ಲೇ ಹೇಳ್ತೀನಿ. ಇವತ್ತು ಒಂದು ಅತಿ ಅದ್ಭುತವಾದ drumstick, antioxidant, vitamin C, magnesium, calcium ಯಥೇಚ್ಛವಾಗಿರೋದು ನಮ್ಮ ಡ್ರಮ್ ಸ್ಟಿಕ್ ಲೀವ್ಸ್ನ ಇಂದ ಮಾಡಿರೋ ಒಂದು ಪ್ಯಾಕ್ನ ನೋಡ್ಕೊಂಬಂದ್ಬಿಡಿ, ಓಕೆನಾ? ಸೊ ಹೊಸಬ್ರು ಯಾರಾದರೂ ನೋಡ್ತೀರಿ ಫಸ್ಟ್ ಟೈಮು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ. ನಾನು ಸ್ಕಾರ್ಸ್ ಸ್ಕಾರ್ಸ್ ಅಂತ ಏನು ಹೇಳೋದು ಅಂದರೆ, ಇವಾಗ ನಮಗೆ ಪಿಗ್ಮೆಂಟೇಷನ್ ಬಂದು ಹೋದರೆ ನಮಗೊಂದು ಕಲೆಗಳು ಉಳಿದು ಬಿಡುತ್ತಲ್ಲಿ, ಓಕೆ? ಸೊ ಆ ಕಲೆಗಳಿಗೆ ರಾಮಬಾಣ, ಓಕೆನಾ? ಸೊ ಆ ಕಲೆಗಳು ಹೋಗೋದು ಒಂದಿಂದಲೂ ಹೋಗಲ್ಲ, it will take time, but ಡೆಫಿನೆಟಾಗಿ ಫೇಡ್ ಆಗುತ್ತೆ, ಓಕೆ? ನಾವು ನಾವು ಕೆಮಿಕಲ್ಸ್ ಯೂಸ್ ಮಾಡಿದ್ರೆ ನಿಮ್ಗೆ ಒಂದೇ ದಿನದಲ್ಲಿ ವಾಸಿ ಆಗಿಬಿಡುತ್ತೆ. ನಾನು ಕೆಮಿಕಲ್ಸ್ ಯೂಸ್ ಮಾಡ್ತಿಲ್ಲ, ಓಕೆನಾ? ಬನ್ನಿ, ಆ ಒಂದು ಆಯಿಲ್ ಮಸಾಜ್ ಮಾಡಿದ್ದೀನಿ, ಒಂದು ಪ್ಯಾಕ್ ಮಾಡಿದ್ದೀನಿ, ನೋಡ್ಕೊಂಡು ಬರೋರಂತೆ. ಬರೀ ನಾನು ನುಗ್ಗೆ ಸೊಪ್ಪಿನ ಎಲೆಗಳನ್ನ ಹಾಕಿ ಪುಡಿ ಮಾಡಿ ಹಾಕಿಲ್ಲ, ಅದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಸ್ಕಿನ್ ವೈಟ್ನಿಂಗ್ ಪೌಡ್ರು ಹಾಕಿದ್ದೀನಿ. ಅದನ್ನು ನೋಡ್ಕೊಂಡು ಬನ್ನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್.
ಫ್ರೆಂಡ್ಸ್, ಇಲ್ಲೊಂದು ಬೌಲಲ್ಲಿ ನಾನು ಸುಮಾರು ಒಂದು ಚಮಚದಷ್ಟು ನುಗ್ಗೆ ಸೊಪ್ಪು, ನೆನ್ನೆ ವೀಡಿಯೋಲಿ ತೋರಿಸಿದ್ನಲ್ಲ, ಅದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ಒಂದು ಚಮಚ ಇದೆ. ಅದಕ್ಕೆ ಅರ್ಧ ಚಮಚದಷ್ಟು ನಾನು ಮಂಜಿಷ್ಟ ತೊಗೊಂಡಿದ್ದೀನಿ. ಎಲ್ಲ ನಮ್ಮ ಆಯುರ್ವೇದಿಕ್ ಬ್ರ್ಯಾಂಡೇ, ಯಾಕೆಂದರೆ ನಾನು ಐದು ತಿಂಗಳಿಂದ ಅದೇ ಬ್ರ್ಯಾಂಡ್ ಉಪಯೋಗಿಸ್ತಿದ್ದೀನಿ, ನನಗೆ ಸೈಡ್ ಎಫೆಕ್ಟ್ಸ್ ಆಗಿಲ್ಲ. ಓಕೆನಾ? ನಾನು ಪ್ಯಾಚ್ ಟೆಸ್ಟ್ ಮಾಡಿ ಅದನ್ನು ಉಪಯೋಗಿಸ್ಕೊಳ್ತಿರೋದು. ಇದು ಕಲಸಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಇದು ಪ್ಯಾಕ್ ರೆಡಿ ಮಾಡ್ಕೊಳ್ತಿದ್ದೀನಿ. ನುಗ್ಗೆ ಸೊಪ್ಪಿನ ಪುಡಿ ಪ್ಲಸ್ ಮಂಜಿಷ್ಟ. ಓಕೆನಾ? ಇದು ಕಲಸಷ್ಟು ಮೊಸರು ಹಾಕಿ ನೋಡಿ, ಅರ್ಧ ಚಮಚನೋ ಒಂದು ಚಮಚನೋ ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳಿ. ಫೈನ್. ನನಗೆ ಇನ್ನೊಂದು ಸ್ವಲ್ಪ ಮೊಸರು ಬೇಕಾಗುತ್ತೆ ನೋಡಿ. ನುಗ್ಗೆ ಸೊಪ್ಪಲ್ಲಿ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇದೆ, ವಿಟಮಿನ್ ಸಿ ಪ್ರಾಪರ್ಟೀಸ್ ಇದೆ. ಇದು ಒಳಗಡೆ ಜ್ಯೂಸ್ ಕುಡಿಯೋದ್ರಿಂದ ತುಂಬ ಬೆನಿಫಿಷಿಯಲ್ ಇದೆ, ಡಿಟಾಕ್ಸ್ ಆಗುತ್ತೆ ಬಾಡಿಗೆ, ಪ್ಲಸ್ ಅದು ತುಂಬ ಹೀಟು, ಅದನ್ನು ಹೇಳ್ಬಿಡ್ತೀನಿ. ಓಕೆ, ಇವಾಗ ನನಗೆ ಮಸಾಜಿಂಗ್ ಆಯಿಲ್ ಮಾಡ್ಕೊಳ್ತಿದ್ದೀನಿ. ಸುಮಾರು ಎರಡು ಚಿಟಿಕೆಯಷ್ಟು ನಾನಿಲ್ಲಿ ಆಲಮ್ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಕುಟ್ಟಿ ಪುಡಿ ಮಾಡಿ ನೋಡಿ, ಈ ಥರ ಬರುತ್ತೆ. ಕುಟ್ಟಿ ಒಂದು ಸಲ ಶು ಇದು ಶುದ್ಧೀಕರಣ ಮಾಡಿ ಕುಟ್ಟಿ ಮಿಕ್ಸಿಲಿ ಪೌಡ್ರ್ ಮಾಡ್ಕೊಳ್ಳಿ. ಫೈನ್. ಈಗ ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಸುಮಾರು ಒಂದು ಅರ್ಧ ಚಮಚ ನೋಡಿ. ಓಕೆ, ಇದು ಚೆನ್ನಾಗಿ ಒಂದು ಐದು ನಿಮಿಷ ಸೋಕಾಗಲಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿದ್ರಿ ಅಲ್ಲ, ಆ್ಯಸ್ ಯೂಶುವಲ್ ನಾನು ಆಲಮ್ ತೊಗೊಂಡು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಆಲಮ್ದು ಪ್ರಮಾಣ ಮತ್ತು ಕೋಕೋನಟ್ ಆಯಿಲ್ದು ಪ್ರಮಾಣ ನೋಡಿಕೊಂಡ್ರಿ ಅಲ್ವಾ? ಸೊ ಒಂದು ಟೂ ಮಿನಿಟ್ಸ್ ಮಸಾಜ್ ಮಾಡ್ತೀನಿ. ಇಲ್ಲಿ ನಾನು ಮಂಜಿಷ್ಟ ಯೂಸ್ ಮಾಡಿದ್ದೀನಿ. ಪಿಗ್ಮೆಂಟೇಷನ್ನ ವಾಸಿ ಮಾಡೋದ್ರಲ್ಲಿ ಮಂಜಿಷ್ಟ, ಮುಲತ್ತಿ ಮತ್ತು ನಮ್ಮ ನುಗ್ಗೆ ಸೊಪ್ಪಿನ ಎಲೆ ತುಂಬ ರಾಮಬಾಣ ಇದು, ಪುದೀನ ಎಲೆಗಳು. ಫೈನ್. ಮತ್ತು ನಿನ್ನೆ ನಾನು ತೋರಿಸಿದ್ನಲ್ಲ ದಾಸವಾಳದ ಹೂವು, ಇದನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋಣ. ಎಷ್ಟು ಜನ ಈ ವಿಷಯನ ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಸ್ಕಿನ್ನು ಗ್ಲೋ ಗ್ಯಾರಂಟಿ ಆಲಮಿಂದ. ಸೊ ಒಂದು ಸಲ ಪ್ಯಾಚ್ ಟೆಸ್ಟ್ ಮಾಡಿ ನೀವು ಟ್ರೈ ಮಾಡಲೇಬೇಕು ಇದನ್ನು. ನನ್ನ ಸ್ಕಿನ್ ನನಗೆ ಆಶ್ಚರ್ಯ ಒಂದು ಸಲ ಎಷ್ಟು ಗ್ಲೋ ಇದೆ ಸ್ಕಿನ್ನು ಅಂತ. ಸೊ ನನಗಾಗಿದೆ ಅಂದರೆ ನಿಮ್ಗೆ ಯಾಕಾಗಲ್ಲ ಅಲ್ವಾ? ಸೊ ಸತತವಾಗಿ ಪ್ರಯತ್ನ ಪಡಿ, ಹೋಪ್ಸ್ನ ಲೂಸ್ ಮಾಡಬೇಡಿ. ಓಕೆನಾ?
ನೋಡಿ, ಐದು ನಿಮಿಷ ಮಸಾಜ್ ಮಾಡ್ತಿದ್ದೀನಿ. ಐದು ನಿಮಿಷ ಮಸಾಜ್ ಮಾಡಿ ಐದು ನಿಮಿಷ ಇದು ಹೀಗೆ ರೆಸ್ಟ್ ಮಾಡಲಿ. ಆಮೇಲೆ ನೆಕ್ಸ್ಟು ನಾನು ಪ್ಯಾಕ್ ಹಾಕ್ತೀನಿ. ನೋಡಿ ಗ್ಲೋ ನೋಡಿ. ಈಗ ಪ್ಯಾಕ್ ಹಾಕೋಣ. ಯಾರೋ ಒಬ್ಬರು ನಂದು ಇದು ಇನ್ಸ್ಟಾ I D ಕೇಳ್ತಾಯಿದ್ರು, ಮ್ಯಾಮ್ ನಿಮ್ಮ ಹೆಸರು ಕಾವ್ಯ ಎಂಥದ್ದು ಇದೆಯಲ್ಲ, ಇದೆ ನೋಡಿ ಮ್ಯಾಮ್ ನನ್ನ ಇನ್ಸ್ಟಾ I D ಇದೆ ನೋಡಿ. ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ. ಮಂಜಿಷ್ಟ ಮತ್ತು ನಮ್ಮ ನುಗ್ಗೆ ಸೊಪ್ಪು. ಅದು ಒಣಗಿಸಿ ಅಷ್ಟೇ, ದಯವಿಟ್ಟು ತೊಳೆದು ಒಣಗಿಸಿ, ಒಂದು ಕವರ್ ಹಾಕ್ಬಿಟ್ಟು ಒಣಗಿಸಿ, ಓಪನ್ ಗಾಳೀಲಿ ಇಡಬೇಡಿ. ಯಾಕಂದರೆ ಪೊಲ್ಯೂಷನ್ ಹೇಳೋದಲ್ಲ, ಗಾಳೀಲಿ ಏನೇನಿದೆಯೋ. ಮಂಜಿಷ್ಟ ತುಂಬ ಅನ್ನೋ ಅತಿ ಅದ್ಭುತವಾದ ಒಂದು ಆಯುರ್ವೇದದ ಒಂದು ಪ್ರಾಡಕ್ಟು. ಯಾವ್ದಾ ಸ್ಕಿನ್ ವೈಟ್ನಿಂಗ್ಗೆ ಎತ್ತಿದ ಕೈ, ಪಿಗ್ಮೆಂಟೇಷನ್ಗೆ ಎತ್ತಿದ ಕೈ, ಸ್ಕಿನ್ನ ಕ್ಲಿಯರ್ ಮಾಡುತ್ತೆ. ಮಂಜಿಷ್ಟದ ಕಡ್ಡಿದು ಒಂದು ಲೇಪನ ತೋರಿಸಿದ್ದೆ ಅಲ್ವಾ ನಿಮಗೆ ನೋಡಿ. ಇದು ಅಪ್ಲೈ ಮಾಡಿ ಒಂದು ಎಂಟು ನಿಮಿಷ ಆಗಲಿ, ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನನ್ನ ಇನ್ಸ್ಟಾ I D ಇದೆ ಅಲ್ಲಿ, ಓಕೆ, ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಯಾರಿಗಾದ್ರೂ ಏನಾದ್ರು ಕಮೆಂಟ್ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್. ನೋಡಿ ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ವೈಪ್ ಔಟ್ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಆಲಮ್ ಹಾಕೋದ್ರಿಂದ ನಮಗೊಂದು ಅಡ್ವಾಂಟೇಜು, ಸ್ಕಿನ್ನು ಇದಾಗುತ್ತೆ. ಬಟ್ ಅದೇ ಹೇಳಿದ್ನಲ್ಲ, ನಿಮಗೆ ಅದು ಸೂಟ್ ಆಗಬೇಕು. Okay fine. ಮಂಜಿಷ್ಟ, ನುಗ್ಗೆ ಸೊಪ್ಪಿನ ಎಲೆನ ಪುಡಿ ಮಾಡಿ ಇಟ್ಕೊಂಡಿರೋದು. ನೋಡಿ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳ್ತೀನಿ. ಇವಾಗ ನಾನು ಎಲ್ಲನೂ ಪ್ಯಾಚ್ ಟೆಸ್ಟ್ ಮಾಡಿ ಮಾಡಿ ಅಂತೀನಲ್ಲ, ಅದು ನಿಮಗೆ ಇನಿಷಿಯಲ್ ಸ್ಟೇಜಲ್ಲೇ ಗೊತ್ತಾಗ್ಬಿಡುತ್ತೆ ನಿಮ್ಮ ಸ್ಕಿನ್ಗೆ ಅದು ಸೂಟ್ ಆಗುತ್ತೋ ಇಲ್ವೋ ಅಂತ, ಆಯಿತಾ? ಸೊ ಅದರಿಂದನೇ ಪ್ಯಾಚ್ ಟೆಸ್ಟ್ ಅಂತ ಹೇಳಿದ್ದು ನಾನು. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ.
ಸೊ ನುಗ್ಗೆ ಸೊಪ್ಪನ್ನ ಪ್ರತಿದಿನ ಇಂಟೇಕ್ ಆಗಿರ್ಬೋದು, ಅಥವಾ ನಿಮ್ಮದು ಕೋಲ್ಡ್ ಬಾಡಿ ಆದರೆ ನೀವು ಇಂಟೇಕ್ ಮಾಡ್ಕೊಳ್ಬೋದು ತ್ರೀ ಟು ಫೋರ್ ಟೈಮ್ಸ್, ಓಕೆನಾ? Like Monday alternate days. But heat body ನಮ್ಮಂಥವ್ರಾಗಿದ್ದರೆ weekly twice, ಅದು ವಿತ್ ಡಾಕ್ಟರ್ ಸಜೆಷನ್ ನೀವು ಕೇಳಿ ನಿಮ್ಮ ಡಾಕ್ಟರ್ನ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಔಟರ್ ಅಪ್ಲಿಕೇಶನ್ಸ್ ನೀವು ಮಾಡ್ಬೋದು. ಸೊ ಇವತ್ತಿನ ವೀಡಿಯೋ ಅದು ಎಟ್ಟಾಗಿ ಫಾಸ್ಟೆಸ್ಟ್ ಆಗಿರಬೇಕು, ಓಕೆನಾ? ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಯಾವ ರೀತಿ ಇದೆ ಅಂತ ಇಲ್ಲಿ ನೋಡಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಹೋಗಿ ಬರಲ್ಲ.